ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಶರತ್ ಬೇಕೂರು. ಇವತ್ತಿನ ಮುಖ್ಯಾಂಶಗಳು. ಚಂದ್ರಯಾನ ಮೂರು ಚಂದ್ರನ ಸನಿಹಕ್ಕೆ ಇಸ್ರೋ ನೌಕೆ ಸೆರೆ ಹಿಡಿದ ಮೊದಲ ಚಿತ್ರ ಬಿಡುಗಡೆ. ಅನರ್ಹತೆ ವಾಪಸ್ ಪಡೆದ ಲೋಕಸಭೆ ಸ್ಪೀಕರ್, ಇಂದು ಸಂಸತ್ ಕಲಾಪಕ್ಕೆ ರಾಹುಲ್ ಗಾಂಧಿ. ಹೊಸ ರೂಪಾಂತರ ಕೋವಿಡ್ ಏರಿಸ್ ಯುಕೆಯಲ್ಲಿ ಪತ್ತೆ. ನೂರ ಮೂವತ್ತೊಂದು ಪಾಯಿಂಟ್ ಒಂಬತ್ತು ಕೋಟಿ ಆರ್ಥಿಕ ನಷ್ಟದಲ್ಲಿ ಕಣ್ಣೂರು ವಿಮಾನ ನಿಲ್ದಾಣ. ಇತಿಹಾಸದಲ್ಲೇ ಮೊದಲ ಬಾರಿಗೆ ತುಳುನಾಡಿನ ಕಂಬಳ ಬೆಂಗಳೂರಿನಲ್ಲಿ. ಮಂಗಳೂರು ಜಂಕ್ಷನ್ ಕಾಸರಗೋಡು ರೈಲು ನಿಲ್ದಾಣ ಅಭಿವೃದ್ಧಿಗೆ ಶಿಲಾನ್ಯಾಸ. ಪಬ್ಜಿ ಆಟವಾಡಿ ಹಣ ಕಳೆದುಕೊಂಡ ವಿದ್ಯಾರ್ಥಿ ಆತ್ಮಹತ್ಯೆಗೆ ಶರಣು. ನಟ ವಿಜಯ್ ರಾಘವೇಂದ್ರ ಪತ್ನಿ ಸ್ಪಂದನ ಹೃದಯಾಘಾತದಿಂದ ನಿಧನ. ಭಾರತದ ಮಹತ್ವಾಕಾಂಕ್ಷೆಯ ಬಾಹ್ಯಾಕಾಶ ಯೋಜನೆ ಚಂದ್ರಯಾನ ಮೂರರ ಮತ್ತೊಂದು ಮಜಲು ಯಶಸ್ವಿಯಾಗಿದ್ದು, ಚಂದ್ರನ ಕಕ್ಷೆ ಪ್ರವೇಶಿಸಿರುವ ಬಾಹ್ಯಾಕಾಶ ನೌಕೆ ಸೆರೆ ಹಿಡಿದಿರುವ ಚಂದ್ರನ ಮೊದಲ ಚಿತ್ರವನ್ನು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಭಾನುವಾರ ಬಿಡುಗಡೆಗೊಳಿಸಿದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ ಸಂಸತ್ ಸ್ಥಾನ ಅನರ್ಹತೆಯನ್ನು ಲೋಕಸಭೆ ಸ್ಪೀಕರ್ ಓಂ ಪ್ರಕಾಶ್ ಬಿರ್ಲಾ ವಾಪಸ್ ಪಡೆದಿದ್ದಾರೆ. ಈ ಮೂಲಕ ರಾಹುಲ್ ಗಾಂಧಿಯವರ ಸಂಸದೀಯ ಸದಸ್ಯತ್ವವನ್ನು ಮರುಸ್ಥಾಪಿಸಲಾಗಿದೆ. ಶುಕ್ರವಾರ ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶದ ಹಿನ್ನೆಲೆಯಲ್ಲಿ ಸ್ಪೀಕರ್ ಈ ನಿರ್ಧಾರ ಕೈಗೊಂಡಿದ್ದಾರೆ. ಕೋವಿಡ್ ಮತ್ತೆ ಸುದ್ದಿಯಲ್ಲಿದೆ. ವೇಗವಾಗಿ ಹರಡುತ್ತಿರುವ ಏರಿಸ್ ಎಂಬ ಅಡ್ಡ ಹೆಸರು ಹೊಂದಿರುವ ಹೊಸ ರೂಪಾಂತರ ಕೋವಿಡ್ ಯುಕೆಯಲ್ಲಿ ಪತ್ತೆಯಾಗಿದೆ. ಕಳೆದ ತಿಂಗಳಿನಲ್ಲಿ ಮೊದಲ ಬಾರಿಗೆ ಪತ್ತೆಯಾದ ಈ ವೈರಸ್ ಈಗ ಯುಕೆಯಲ್ಲಿ ತ್ವರಿತವಾಗಿ ಹರಡುತ್ತಿದೆ ಎಂದು ಇಂಗ್ಲೆಂಡ್ನ ಆರೋಗ್ಯ ಅಧಿಕಾರಿಗಳು ವರದಿ ಮಾಡಿದ್ದಾರೆ. ಹೆಚ್ಚಿನ ಆರ್ಥಿಕ ಹೊರೆಯಿಂದಾಗಿ ಕಣ್ಣೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ರೆಕ್ಕೆ ಮುರಿಯುವ ಪರಿಸ್ಥಿತಿಗೆ ತಲುಪಿದೆ. ಕಳೆದ ಹಣಕಾಸು ವರ್ಷದಲ್ಲಿ ಕಣ್ಣೂರು ವಿಮಾನ ನಿಲ್ದಾಣವು ನೂರ ಮೂವತ್ತ ಒಂದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ರೂಪಾಯಿ ಆರ್ಥಿಕ ನಷ್ಟದಲ್ಲಿದೆ. ಖಾಸಗಿ ಸಾರ್ವಜನಿಕ ಸಹಭಾಗಿತ್ವದ ಕಣ್ಣೂರು ವಿಮಾನ ನಿಲ್ದಾಣದಲ್ಲಿ ರಾಜ್ಯ ಸರ್ಕಾರ ಶೇಕಡ ಮೂವತ್ತ ಎರಡು ಪಾಯಿಂಟ್ ಎಂಟು ಪಾಲನ್ನು ಹೊಂದಿದ್ದರೆ, ಕೇಂದ್ರ ಸಾರ್ವಜನಿಕ ವಲಯದ ಸಂಸ್ಥೆಗಳು ಶೇಕಡ ಇಪ್ಪತ್ತ ಎರಡು ಪಾಯಿಂಟ್ ಐದು ನಾಲ್ಕು ಪಾಲನ್ನು ಹೊಂದಿವೆ. ಸಾಲ ಮರುಪಾವತಿಸಲು ಬಿಕ್ಕಟ್ಟು ಕೆಐಎಎಲ್ಗೆ ಸವಾಲಾಗಿದೆ. ಹಲವು ಪ್ರಾದೇಶಿಕ ಸೊಗಡುಗಳನ್ನು ಹೊಂದಿದ್ದ ಕರಾವಳಿ ತೀರದ ಯಕ್ಷಗಾನ ಬೆಂಗಳೂರಿಗೆ ಕಾಲಿಟ್ಟು ದಶಕಗಳೇ ಕಳೆದಿವೆ. ಈಗ ಕಾಂತಾರ ಸಿನಿಮಾದ ಮೂಲಕ ಜಗತ್ತಿಗೆ ಅತಿ ಹೆಚ್ಚು ಪರಿಚಿತವಾದ ಕೆಸರಿನ ಗದ್ದೆಯಲ್ಲಿ ಶರವೇಗದಲ್ಲಿ ಓಡುವ ಕೋಣಗಳ ಕಂಬಳವನ್ನು ಈಗ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗುತ್ತಿದೆ. ಇದಕ್ಕೆ ದಿನಗಣನೆ ಆರಂಭವಾಗಿದ್ದು, ತುಳುಕೂಟದಿಂದ ಭರ್ಜರಿಯಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರದ ಅಮೃತ್ ಭಾರತ್ ರೈಲು ನಿಲ್ದಾಣ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಪಡೀಲ್ನಲ್ಲಿರುವ ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣ ಸೇರಿದಂತೆ ದೇಶಾದ್ಯಂತ ಐನೂರ ಎಂಟು ನಿಲ್ದಾಣಗಳ ಅಭಿವೃದ್ಧಿ ಯೋಜನೆ ಪ್ರಧಾನಿ ನರೇಂದ್ರ ಮೋದಿ ರವಿವಾರ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಏಕಕಾಲಕ್ಕೆ ಶಿಲಾನ್ಯಾಸ ನೆರವೇರಿಸಿದ್ದಾರೆ. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ವರ್ಚುವಲ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಲಬುರಗಿಯ ವಿದ್ಯಾರ್ಥಿ ಆನ್ಲೈನ್ ಗೇಮುಗಳಲ್ಲಿ ಲೀನವಾಗಿ ಹಣ ಕಟ್ಟಿ ಪಬ್ಜಿ ಆಟವಾಡುತ್ತಿದ್ದ. ಕೊನೆಗೆ ಈತ ಸಾಲ ತೀರಿಸಲಾಗದೆ ಸಾವಿಗೆ ಶರಣಾಗಿದ್ದಾನೆ. ಪಬ್ಜಿ ಮೂಲತಃ ಬೆಟ್ಟಿಂಗ್ ಆಟವಲ್ಲ, ಆದರೆ ಈ ಆಟದಲ್ಲಿ ಕೆಲ ವಿಶಿಷ್ಟ ವರ್ಚುವಲ್ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇದರಿಂದ ಆಟಗಾರರು ಬಹಳ ಶಕ್ತಿಶಾಲಿ ಎಂಬ ಸಂದೇಶ ಇತರ ಆಟಗಾರರಿಗೆ ಸಿಗುತ್ತದೆ. ಅಂತಹ ವಸ್ತುಗಳನ್ನು ಖರೀದಿಸಲು ಈ ಯುವಕ ಸಾಲವನ್ನು ಮಾಡಿದ್ದಾನೆ. ಮೃತ ಯುವಕನನ್ನು ಪ್ರವೀಣ್ ಪಾಟೀಲ್ ಎಂದು ಗುರುತಿಸಲಾಗಿದೆ. ಚಿನ್ನಾರಿ ಮುತ್ತ ಎಂದೇ ಖ್ಯಾತಿಯ kannada ಚಲನಚಿತ್ರ ನಾಯಕ ನಟ ವಿಜಯ ರಾಘವೇಂದ್ರ ಪತ್ನಿ ಸ್ಪಂದನ ಹೃದಯಾಘಾತದಿಂದ ಇಂದು ನಿಧನರಾಗಿದ್ದಾರೆ. ಕುಟುಂಬಸ್ಥರ ಜೊತೆ ಸ್ಪಂದನ ಥೈಲ್ಯಾಂಡ್ ತೆರಳಿದ್ದು, ಅಲ್ಲಿಯೇ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸೌಜನ್ಯ ಕೊಲೆ ಪ್ರಕರಣ ನೈಜ ಆರೋಪಿಗಳ ಪತ್ತೆಗೆ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಸಾರ್ವಜನಿಕರಿಂದ ನಿನ್ನೆ ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಲಾಯಿತು.
ಬಿಲ್ಡರೊಬ್ಬರು ಬಹುಮಹಡಿ ಕಟ್ಟಡದಿಂದ ಕೆಳಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ರವಿವಾರ ಮಂಗಳೂರು ನಗರದಲ್ಲಿ ನಡೆದಿದೆ. ಮಂಗಳೂರಿನ ಬೆಂದರ್ವಲ್ನಲ್ಲಿರುವ ಅಟ್ಲಾಂಟಿಕ್ ಅಪಾರ್ಟ್ಮೆಂಟಿನಿಂದ ಹಾರಿ ನಗರದ ಬಿಲ್ಡರ್ ಮೋಹನ್ ಅಮೀನ್ ಅರವತ್ತಾರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರಿಕ್ಷಾದಲ್ಲಿ ಸಾಗಿಸುತ್ತಿದ್ದ ಎಂಡಿಎಂಎ ಸಹಿತ ಆರೋಪಿಯನ್ನ ಬಂಧಿಸಿದ ಘಟನೆ ಮಂಜೇಶ್ವರದಲ್ಲಿ ನಡೆದಿದೆ. ಶನಿವಾರ ಸಂಜೆ ಆರು ಗಂಟೆ ಸುಮಾರಿಗೆ ಮಂಜೇಶ್ವರ ಸ್ಟೇಷನ್ ಪೊಲೀಸರು ರಿಕ್ಷಾದಲ್ಲಿ ಸಾಗಿಸುತ್ತಿದ್ದ ಎಂಡಿಎಂಎ ಸಹಿತ ಆರೋಪಿಯಾದ ಹಸರುದ್ದೀನ್ ಎಂಬಾತನನ್ನ ಬಂಧಿಸಿದ್ದಾರೆ. ಇವನ ಕೈಯಿಂದ ಎಂಟು ಪಾಯಿಂಟ್ ಐವತ್ತ ನಾಲ್ಕು ಗ್ರಾಂ ಎಂಡಿಎಂಎಯನ್ನು ವಶಪಡಿಸಿಕೊಳ್ಳಲಾಗಿದೆ. ಭಾರತೀಯ ಮಜ್ದೂರ್ ಸಂಘ ಮಂಜೇಶ್ವರ ವಲಯದ ಸಮ್ಮೇಳನವು ನಿನ್ನೆ ಹೊಸಂಗಡಿ ಯೂನಿಟಿ ಸಭಾಂಗಣದಲ್ಲಿ ಜರುಗಿತು.
ಭಾರತೀಯ ಮಜ್ದೂರ್ ಸಂಘ ಮಂಜೇಶ್ವರ ವಲಯ ಸಮ್ಮೇಳನ ಹಾಗೂ ಹಿರಿಯ ಕಾರ್ಯಕರ್ತರಿಗೆ ಗೌರವಾರ್ಪಣಾ ಕಾರ್ಯಕ್ರಮ ಮಂಜೇಶ್ವರದ ಹೊಸಂಗಡಿ ಯೂನಿಟಿ ಸಭಾಂಗಣದಲ್ಲಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಲಯಾಧ್ಯಕ್ಷರಾದ ಶ್ರೀ ಭಾಸ್ಕರ ಬಿಎಂ ವಹಿಸಿದ್ದರು. ಸಮಾರೋಪ ಭಾಷಣವನ್ನು ಬಿಎಂಎಸ್ ಜಿಲ್ಲಾಧ್ಯಕ್ಷರಾದ ವಿ ವಿ ಬಾಲಕೃಷ್ಣ ನೆರವೇರಿಸಿದರು.
ഭാരതം ഇന്ന് ലോകരാഷ്ട്രങ്ങളുടെ തല തലപ്പത്തേക്ക് വന്നുകൊണ്ടിരിക്കുന്നു. ആയിരക്കണക്കിന് വർഷം മുമ്പ് നമ്മുടെ ഋഷീശ്വരന്മാർ ഭാരതത്തെ ലോകത്തിന്റെ ഗുരുസ്ഥാനത്ത് കണ്ടിരുന്ന ഒരു രാഷ്ട്രമാണ് ഭാരതം. ആ ഭാരതം പതിറ്റാണ്ടുകളായി വൈദേശികമായ ആക്രമണങ്ങളിലൂടെ സത്വബോധം നഷ്ടപ്പെട്ടു പോയ ഒരു സമാജം ഏതൊക്കെ താഴെത്തട്ടിലേക്ക് അധപ്പതിക്കാൻ പറ്റുമോ അതേ രീതിയിലേക്ക് തകർന്നു പോയി എന്നുള്ളതാണ്. നമ്മുടെ രാഷ്ട്രത്തിന്റെ മാനബിന്ദുക്കളെ ആയിരക്കണക്കിന് വർഷം മുഗളന്മാർ തൊട്ട് അവസാനം ഇവിടുന്ന് ആയിരത്തി തൊള്ളായിരത്തി നാൽപ്പത്തി ഏഴിൽ രാജ്യം വിട്ടുപോയ ബ്രിട്ടീഷുകാരടക്കം ഈ രാഷ്ട്രത്തിന്റെ സാംസ്കാരിക തനിമയെ തകർത്ത് തരിപ്പണമാക്കി സമ്പത്ത് കൊള്ളയടിച്ച് ഈ രാഷ്ട്രത്തെ ഒന്നുമല്ലാതാക്കി തീർത്തു. പക്ഷേ ഒരു സ്പിനിക് പക്ഷിയെ പോലെ വീണ്ടും ഭാരതം നരേന്ദ്രമോദിയുടെ നേതൃത്വത്തിൽ ഈ രാഷ്ട്രം വീണ്ടും ലോകരാഷ്ട്രങ്ങളുടെ തലവനായി, ജി ട്വന്റി രാഷ്ട്രങ്ങളുടെ തലവനായി ആരാധ്യനായ ഇന്ത്യൻ പ്രധാനമന്ത്രിയെ നിശ്ചയിച്ചതോടുകൂടി വീണ്ടും നമ്മുടെ ഭാരതം ലോക ഗുരുസ്ഥാനത്തേക്ക് എത്തിക്കൊണ്ടിരിക്കുകയാണ്.
ಬಿಎಂಎಸ್ ಜಿಲ್ಲಾ ಜೊತೆ ಕಾರ್ಯದರ್ಶಿ ಶುಭಾಶಂಸನೆ ನೀಡಿದರು. ಈ ಸಂದರ್ಭದಲ್ಲಿ ಮೂವತ್ತೆರಡು ಹಿರಿಯ ಕಾರ್ಯಕರ್ತರಿಗೆ ಗೌರವ ಅರ್ಪಣೆ ನೀಡಲಾಯಿತು. ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಅಧ್ಯಕ್ಷರಾಗಿ ರವಿ ಎಂಕೆ ಮಿತ್ತಕೋಲೂರ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಪವನ್ ಅಂಗಡಿಪದವು ಆಯ್ಕೆಯಾದರು.
ಕನಿಲಾ ಫ್ರೆಂಡ್ಸ್ ಕ್ಲಬ್ ಕನಿಲಾ ಮಂಜೇಶ್ವರ ಮತ್ತು ಇಂಡಿಯನ್ ಬ್ಲಡ್ ಡೋನರ್ಸ್ ಸೊಸೈಟಿಯ ಸಹಭಾಗಿತ್ವದಲ್ಲಿ ರಕ್ತದಾನ ಶಿಬಿರವು ನಿನ್ನೆ ಕನಿಲಾ ಶ್ರೀ ಭಗವತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆಯಿತು.
Kanila friends club registered Kanila ಮತ್ತು ಮಂಗಳೂರು ಹಾರ್ಟ್ ಸ್ಕ್ಯಾನ್ ಫೌಂಡೇಶನ್ ಇದರ ಜಂಟಿ ಆಶ್ರಯದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರ ಶ್ರೀ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಕನಿಲಾ ಇಲ್ಲಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಶ್ವನಾಥ್ ಕುದೂರು ವಹಿಸಿದ್ರು. ಈ ಸಂದರ್ಭ ವೇದಿಕೆಯಲ್ಲಿ ವರ್ಕಾಡಿ ಪಂಚಾಯತ್ ಅಧ್ಯಕ್ಷೆ Shrimati Bharathi, doctor K Mukund, doctor Amit Kiran, doctor ಮೇಘನಾ ಮುಕುಂದ್, ಡಾಕ್ಟರ್ ಹರ್ಷಿತಾ, ಶ್ರೀ ಭಗವತಿ ಆಂಗ್ಲ ಮಾಧ್ಯಮ ಶಾಲೆಯ ಮ್ಯಾನೇಜರ್ ಶ್ರೀ ಮನೋಜ್ ಉಪಸ್ಥಿತರಿದ್ದರು.
ವಿ ರವೀಂದ್ರನ್ ಬರೆದಿರುವ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳು ಎಂಬ kannada ಆವೃತ್ತಿಯ ಪುಸ್ತಕ ಬಿಡುಗಡೆ ಸಮಾರಂಭವು ನಿನ್ನೆ ಹೊಸಂಗಡಿ ಪ್ರೇರಣಾ ಸಭಾಂಗಣದಲ್ಲಿ ನಡೆಯಿತು.
ತುರ್ತು ಪರಿಸ್ಥಿತಿಯ ಕರಾಳ ದಿನಗಳು ಪುಸ್ತಕದ kannada ಆವೃತ್ತಿಯ ಬಿಡುಗಡೆ. ವಿ ರವೀಂದ್ರನ್ ಕುಂಬಳೆ ಬರೆದಿರುವ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳು ಪುಸ್ತಕದ kannada ಆವೃತ್ತಿಯ ಬಿಡುಗಡೆ ಕಾರ್ಯಕ್ರಮ ಪ್ರೇರಣಾ ಸಭಾಂಗಣ ಹೊಸಂಗಡಿ ಮಂಜೇಶ್ವರದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಖಿಲ ಭಾರತ ಕುಟುಂಬ ಪ್ರಚೋದನ್ ಟೋಲಿ ಸದಸ್ಯರಾದ ಶ್ರೀ ಕಂಚಂಪಾಡಿ ಸುಬ್ರಹ್ಮಣ್ಯ ಭಟ್ ನೆರವೇರಿಸಿದರು. ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾದ ಶ್ರೀ ಪಿ ಕೆ ಕೃಷ್ಣದಾಸ್ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ Doctor Pramila Madhav, Shri M K Bhat, Professor P Narayana Moodithaya ಮೊದಲಾದ ಗಣ್ಯರು ಉಪಸ್ಥಿತರಿದ್ದರು. ಶ್ರೀ ಹರಿಶ್ಚಂದ್ರ ಮಂಜೇಶ್ವರ ಸ್ವಾಗತಿಸಿ ಶ್ರೀ ಮಹಾಬಲ ರೈ ವಂದನಾರ್ಪಣೆಗೈದರು.
ഏതാണ്ട് പന്ത്രണ്ട് ജില്ലകളിലുള്ള ഇതുപോലെ പുസ്തകങ്ങളുടെ പ്രകാശനം നടന്നിട്ടുണ്ട്. ഈ രണ്ട് ജില്ലകളാണ് ബാക്കിയുള്ളത്. അതുകൊണ്ട് പുതിയ തലമുറക്ക് ഇതിൽ ഒരുപാട് പാഠങ്ങൾ പഠിക്കാനുണ്ട്. കേരളത്തിൽ നടന്നിട്ടുള്ള ഏറ്റവും ശ്രദ്ധേയമായ പോരാട്ടം അത് കാസർഗോഡ് താലൂക്കിലായിരുന്നു. ഞാൻ മനസ്സിലാക്കുന്നു, അതിൽ ഏറ്റവും കൂടുതൽ പോരാട്ടം നടന്നത് പൈവളികെ പഞ്ചായത്താണെന്ന് അടയാളപ്പെടുത്തിയിട്ടുണ്ട്. അപ്പോൾ നമ്മുടെ രണ്ടാം സ്വാതന്ത്ര്യ സമരത്തിൽ കാസർഗോഡ് താലൂക്കിലുണ്ടായിരുന്ന പ്ര- പ്രത്യേകത ചരിത്രത്തിന്റെ ഭാഗമായിട്ട് മാറുകയാണ്.
കാസർഗോഡ് ജില്ലയിലാണ് ഏറ്റവും കൂടുതൽ സമരം.
കാസർഗോഡ് ജില്ലയിലാണ് ഏറ്റവും കൂടുതൽ സമരങ്ങൾ നടന്നത്, അറസ്റ്റ് വരിച്ചത്, സമരത്തിൽ കൂടുതൽ ആളുകൾ പങ്കെടുത്തത്. അതിൽ പൈവളിക പഞ്ചായത്തിലാണ് കൂടുതൽ ആളുകളുടെ പ്രാതിനിധ്യം ഉണ്ടായിരുന്നത് എന്നതാണ്. ആ പുസ്തകത്തിന്റെ താളുകൾ, നൂറ്റി തൊണ്ണൂറ്റിയൊന്ന് പേജുള്ള രവിയേട്ടൻ എഴുതപ്പെട്ട പുസ്തകത്തിന്റെ താളുകൾ മറിച്ചു നോക്കുമ്പോൾ കേവലം കാസർഗോഡ് ജില്ലയിൽ നടന്ന സമരത്തെക്കുറിച്ച് മാത്രമല്ല, അടിയന്തരാവസ്ഥ പ്രഖ്യാപിക്കാനുണ്ടായ രാഷ്ട്രീയ സാമൂഹ്യ സാഹചര്യങ്ങളെക്കുറിച്ചും വിശദീകരിക്കുന്നുണ്ട്, വിശദമാക്കുന്നുണ്ട്.
Kasaragod district motor and engineering ಯೂನಿಯನ್ನ ಜಿಲ್ಲಾ ಸಮ್ಮೇಳನವು ನಿನ್ನೆ ಹೊಸಂಗಡಿಯಲ್ಲಿ ನಡೆಯಿತು.
ಕಾಸರಗೋಡು ಜಿಲ್ಲಾ Motor and Engineering Workers Union A I T U C ಇದರ ಜಿಲ್ಲಾ ಸಮ್ಮೇಳನವು ಇಂದು ಗೇಟ್ವೇ ಸಭಾಂಗಣ, ಹೊಸಂಗಡಿ, ಮಂಜೇಶ್ವರದಲ್ಲಿ ಜರುಗಿತು. ಅಶ್ರಫ್ ಪೊಸೋಟು ಮತ್ತು ಹಕೀಂ ಕೆ ಉಪಸ್ಥಿತರಿದ್ದರು.
ಮಂಜೇಶ್ವರ ಸಹಿತ ಎಲ್ಲ ರೈಲು ನಿಲ್ದಾಣಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಯೋಜನೆ ಸಿದ್ಧಪಡಿಸಿದ್ದು, ಅದರಂತೆ ಮಂಜೇಶ್ವರ ರೈಲು ನಿಲ್ದಾಣ ಅಭಿವೃದ್ಧಿಗೆ ಹಾಗೂ ಪ್ಲಾಟ್ಫಾರ್ಮ್ ನವೀಕರಣಕ್ಕೆ ಎರಡು ಪಾಯಿಂಟ್ ಹತ್ತು ಕೋಟಿ ರೂಪಾಯಿ ಒದಗಿಸಲಾಗುವುದು ಎಂದು ರಾಷ್ಟ್ರೀಯ ಯಾಂತ್ರಿಕ ನಿಗಮ ಅಧ್ಯಕ್ಷ ಪಿ ಕೆ ಕೃಷ್ಣದಾಸ್ ಹೇಳಿದ್ದಾರೆ. ಮಂಜೇಶ್ವರ ರೈಲು ನಿಲ್ದಾಣಕ್ಕೆ ಭಾನುವಾರ ಭೇಟಿ ನೀಡಿದ ಅವರು, ನಿಲ್ದಾಣದ ಕುಂದುಕೊರತೆಯನ್ನು ಪರಿಶೋಧಿಸಿ ಸಾರ್ವಜನಿಕರಿಂದ ದೂರುಗಳನ್ನು ಸ್ವೀಕರಿಸಿ ಮಾತನಾಡಿದರು.
ഉള്ളിൽ.
Second, one second.
രണ്ട് കോടി.
രണ്ട് കോടി ഈ ഒന്ന് രണ്ട് മൂന്ന് പ്ലാറ്റ്ഫോമുകളുടെ ഉയരം വർദ്ധിപ്പിക്കുന്നതിന് വേണ്ടി രണ്ട് കോടി പത്ത് ലക്ഷം രൂപ റെയിൽവേ അനുവദിച്ചിട്ടുണ്ട്. ഈ റെയിൽവേ പ്ലാ മഞ്ചേശ്വരം റെയിൽവേ സ്റ്റേഷനിലെ പ്ലാറ്റ്ഫോം ഒന്ന് രണ്ട് മൂന്ന് പ്ലാറ്റ്ഫോം ഉയർത്തുന്ന ജോലി ഈ ഓഗസ്റ്റ് മാസം ഇരുപത് ഇരുപത്തി ഇരുപതാം തീയതിക്കുള്ളിൽ ആരംഭിക്കും എന്നുള്ളതാണ് പ്രതീക്ഷിക്കുന്നത്. ഏതായാലും ഇത് വളരെ പെട്ടെന്ന് തന്നെ ഈ ജോലി ആരം ഈ പ്രവർത്തനം നിർമ്മാണ പ്രവർത്തനം ആരംഭിക്കും. വളരെ പെട്ടെന്ന് തന്നെ പൂർത്തിയാക്കാനും തയ്യാറാകും.
ಸದ್ಗುರು ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು ಮಠ ಉಪ್ಪಳದಲ್ಲಿ ಕರ್ಕಟಕ ಮಾಸದ ಔಷಧೀಯ ಗಂಜಿ ವಿತರಣಾ ಕಾರ್ಯಕ್ರಮ ಜರುಗಿತು.
ಸದ್ಗುರು ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಮಠ ಮತ್ತು ಶ್ರೀ ನಿತ್ಯಾನಂದ ಆಯುರ್ವೇದ ಸಂಸ್ಕಾರ ಸಮಿತಿಯ ನೇತೃತ್ವದಲ್ಲಿ ಕರ್ಕಟಕ ಮಾಸದಲ್ಲಿ ಆರೋಗ್ಯದಲ್ಲಿ ಉಂಟಾಗುವಂತಹ ಏರುಪೇರುಗಳನ್ನು ಸಮತೋಲನದಲ್ಲಿಡಲು ಆಹಾರವೇ ಔಷಧ ಎಂಬ ವಿಚಾರದೊಂದಿಗೆ ಕರ್ಕಟಕ ಮಾಸದ ಔಷಧೀಯ ಗಂಜಿ ವಿತರಣಾ ಕಾರ್ಯಕ್ರಮ ಮತ್ತು ಔಷಧೀಯ ಸಸ್ಯ ಮತ್ತು ಆಹಾರಗಳ ಕುರಿತಾದ ಮಾಹಿತಿ ಕಾರ್ಯಾಗಾರವು ನಡೆಯಿತು.
ಹೊಸಂಗಡಿ ಜಂಕ್ಷನ್ನಲ್ಲಿ ಇಂದು ವಾಹನ ಸಂಚಾರ ಅಸ್ತವ್ಯಸ್ತಗೊಂಡು ಪ್ರಯಾಣಿಕರು ಪಾದಚಾರಿಗಳು ಪರದಾಡುವಂತಾಗಿದೆ. ಶಾಲೆ ಪ್ರಾರಂಭವಾದ ದಿನಗಳಲ್ಲಿ ಕೆಲವು ಮಕ್ಕಳಿಗೆ ಶಾಲೆಗೆ ಹೊರಡುವ ಸಂಭ್ರಮವಾದರೆ ಇನ್ನು ಕೆಲವು ಮಕ್ಕಳು ರಜಾ ಮಾಡಲು ನೆಪ ಹುಡುಕುವುದರಲ್ಲಿ ಇರುತ್ತಾರೆ. ಜಡಿ ಮಳೆ ಬರಿಸುವಂತೆ ದೇವರನ್ನ ಪ್ರಾರ್ಥಿಸುವ ಮಕ್ಕಳು ಕೆಲವರಾದರೆ ನಡೆದುಕೊಂಡು ಬಸ್ಸಿನಲ್ಲಿ ರಿಕ್ಷಾದಲ್ಲಿ ಹೋಗುವವರು ಕೆಲವರಿದ್ದಾರೆ. ಹೆತ್ತವರ ಜೊತೆ ಹೋಗುವ ಮಕ್ಕಳು ಹಲವಾರು.
ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂತನಾ? ಇಂದಿನ ವೈರಲ್ ಸೆಗ್ಮೆಂಟ್ನಲ್ಲಿ ಅಂತಹದ್ದೊಂದು ವಿಡಿಯೋ ನಿಮಗಾಗಿ. ತನ್ನನ್ನು ಶಾಲೆಗೆ ಬಿಡಲು ಬಂದ ತಾಯಿಯನ್ನ ಸಮಾಧಾನಿಸಿ ಬೀಳ್ಕೊಡುವ ಮುದ್ದಿನ ಕಂದಮ್ಮನ ಈ ವಿಡಿಯೋ ನೀವು ನೋಡಿ. ಇದರೊಂದಿಗೆ ಇಂದಿನ ಧ್ವನಿ ಸಮಾಚಾರವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ ಧ್ವನಿ ಮೀಡಿಯಾ.
ಅಮ್ಮ ಅಮ್ಮ ತಾತ ತಾತ ಬಾಯ್.
ಹ್ಞೂ ಬಾಯ್. ಹಾಂ, ಸಿ you.
ಬೇಗ ಬಾ, ಬೇಗ ಬಾ ಅಮ್ಮ.
ಹಾಂ. ಹಾಂ, ಸರಿ ಸರಿ, ಬೇಗ ಬರ್ತೀನಿ.
ಅಲ್ಲಿ ಮನೆಯಲ್ಲಿ ಟಿವಿ ನೋಡ, ಫ್ಯಾನ್ ಎಲ್ಲ ನೋಡ ಹೋಗು.
ಹಾಂ.
ಹ್ಮ್. ಅಮ್ಮ ಕೊಟ್ಟಿಲ್ಲ.
ಇನ್ನೊಂದು ಮುತ್ತು ಕೊಡು, ಇನ್ನೊಂದು. ಹಾಂ, ಬಾಯ್.
ಬಾಯ್.
ಸಿ you. ಹಾಂ, ಟಾಟಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನ ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.